ನಾಳೆ ಬೆಳಕಾದಂಗ ಕಾಣ್ತೈತಿ. ಬೆಳಕಾಗದೇನ ಬೆಳಕಾಗೈತಿ. ಹ್ಮ್ ಏನ ಯಾಕ ಇನ್ನ ಮಕ್ಕಂಬಿಟ್ಟೈತಿ? ದಿನ ಲೇಟಾಗಿ ಎದ್ದತೈತೇನ? ಹೆಂಗನ ಒಬ್ಬಾಕೆ ಅದಾಳಲ್ಲ, ಅಡಿಗೆ ಗಿಡಿಗೆ ಎಲ್ಲ ಲೇಟಾಗಿ ಮಾಡ್ಕೊಂತೈತೇನ? ನಮ್ಮೂರಾಗಂತ ನಾನು ಎಷ್ಟೊತ್ಲೆ ಎದ್ದು ಬಿಡ್ತನಲ್ಲ, ಅದಕ್ಕೆ ಇಷ್ಟೊತ್ಲೆ ಎಚ್ಚರ ಆಗ್ಬಿಡ್ತು ನೋಡಿ. ಇಲ್ಲ ಬಿಡ, ಅಮ್ಮ ಮಕ್ಕನ ಮಕ್ಕನ್ಲ. ಇವತ್ತೆಲ್ಲ ಕೆಲಸನ ನಾನ ಮಾಡ್ದ್ನ, ಎದಕ್ಕೆ ಅಮ್ಮನ ಎಬ್ಸೋದು? ಪಾಪ ಅಮ್ಮ ದಿನ ಎಲ್ಲ ಕೆಲಸ ತಾನೇ ಮಾಡುತ್ತೆ. ಇವತ್ತು ನಾನೇ ಎಲ್ಲ ಕೆಲಸ ಮಾಡಿ ಒಮ್ಮೆ ಟೀ ಮಾಡಿ ಅಮ್ಮನ ಎಬ್ಸಿರಾತು. ಆ, ದಿನ ಎದ್ದಿಗಟ್ಟಲ್ಲಿ ನಮ್ಮ ಮನೆಯವ್ರ ಕಾಲ್ ಸಹ ಮಾಡ್ತಿದ್ನೆ. ಇವತ್ತು ನಮ್ಮ ಯಜಮಾನ್ರು ಇಲ್ಲಿ ಇಲ್ಲಲ್ಲ, ಅಮ್ಮನ ಆಶೀರ್ವಾದ ಪಡ್ಕೊಂಡು ಹೋಗಿ ಕೆಲಸ ಎಲ್ಲ ಮಾಡಿದ್ರೆ ಆಯ್ತು ಬಿಡು. ಹೊರಗಡೆ ಹೋಗಿ ಫಸ್ಟ್ ಎಲ್ಲ ಕಸ ಬಳದ್ಬಿಟ್ಟು ಆಮೇಲೆ ಅಡ್ಗೆ ಕೋಣಕ್ಕೆ ಹೋಗಿ ಆ, ಅಡಿಗೆ ಮಾಡಿದ್ರಾಯ್ತು. ಈ ಮೊದ್ಲು ಹೊರಗಡೆ ಹೋಗಿ ಕಸ ಬಳದ್ ಬರೋಣ. ಶಿವ ಶಿವ, ಆಲೆ ಎಷ್ಟು ಬೆಳಕಾಗ್ಬಿಟ್ಟೈತಿ. ನಾನು ಇಷ್ಟೊತ್ತನ ಮಕ್ಕಂಡಿನ? ನನ್ ಗಂಡ ಮನೇಲಾದ್ರ ಇನ್ನು ಕತ್ಲು ಇರ್ತೈತಿ, ಅವಾಗ್ಲೇ ಎದ್ದು ಬಿಡ್ತಿದ್ದೆ. ಇಲ್ಲಿ ಅಲ್ಲಾದ್ರ ಎಲ್ರು ಹೊಲಕ್ ಗದ್ದೆಗೆ ಹೋಗಾರೆಲ್ಲ ಬೆಳಗ್ಗೆ ಬೇಗ ಎದ್ದು ಬಿಡ್ತಾರಲ್ಲ, ಅವ್ರಿವ್ರು ಮಾತಾಡಕ ಎಚ್ಚರ ಆಗ್ಬಿಡ್ತೈತಿ. ಇಲ್ಲಿ ಯಾರು ಮಾತಾಡೋದೇ ಇಲ್ಲ. ಅಮ್ಮ ನಾವ್ ಅಷ್ಟೇ ಇದ್ವಿ, ಅಮ್ಮನು ಮಲಗ್ಬಿಟ್ಟಿದ್ಲು, ಅದಕ್ಕೆ ಎಚ್ಚರನೇ ಆಗಿಲ್ಲ. ಈಗ ಬಡ ಬಡ ಕಸ ಬಳಿದು ನೀರ್ ಹಾಕಿ ರಂಗೋಲಿ ಹಾಕಿ ಅಡುಗೆ ಮಾಡಿದ್ರೆ ಆಯ್ತು. ಅಮ್ಮ ಪೊರಕೆ ಅಲ್ಲಿಟ್ಟಂಗ್ ಕಾಣುತ್ತ, ಆ, ನೆ- ಅಲ್ಲೇ ಚರಗಿದ ಅದ್ರಲ್ಲಿ ನೀರಿದ್ದು ನಿನ್ನೆ ರಾತ್ರಿ ನೋಡಿಟ್ಟಿದ್ದೆ. ಅವನೇ ನೀರ್ ಹಾಕಿ ಕಸ ಬಳ್ದು ರಂಗೋಲಿ ಹಾಕಿ ಒಳಕ್ ಹೋದ್ರಾಯ್ತು. ಕಸ ಬಳಿಯೋದಂತ್ರ ಆಯ್ತು, ನೀರ್ ಹಾಕಿ ರಂಗೋಲಿ ಹಾಕಿ ಆಯ್ತು. ಕಸ ಬಳ್ದು ನೀರ್ ಹಾಕಿದ್ದಾಯ್ತು, ರಂಗೋಲಿ ಅಂತ ಹಾಕಿದ್ರ ಕೆಲಸನ ಹೊರಗಳ ಕೆಲಸ ಮುಗ್ದತ್ತ, ಒಳಗೋಗಿ ಅಡಿಗೆ ಮಾಡಿದ್ರಾಯ್ತು. ಅಮ್ಮ ಮನೆ ಮುಂದೆ ಯಾರ ರಂಗೋಲಿ ಹಾಕಲ್ಲ ಅನ್ಸುತ್ತ. ಹೋದ್ ಸರಿ ನಾನ್ ಬಂದ ದೀಪಾವಳಿ ತಂದಿದ್ ಬಣ್ಣ ಎಲ್ಲಾನು ಹಂಗೈತಿ. ಅಮ್ಮ ಯಾವ ರಂಗೋಲಿ ಹಾಕಲ್ಲ ಅನ್ಸುತ್ತ. ಇವತ್ ನಾನ್ ಹಾಕನ್ ನೀರ.
ಈ ಸರಿ ರಂಗೋಲಿ ಡಿಸೈನ್ ಈಗ ಚೆನ್ನಾಗಿ ಬಂತ್ ನೋಡು. ಮೊನ್ನೆ ಸರಿ ನಮ್ಮೂರಲ್ಲಿ ಹಾಕಿದಾಗ ಹಾಕಿ ಏನು ಸೊಟ್ಟ ಬಟ್ಟ ಆಗ್ಬಿಟ್ಟಿತ್ತು. ಇವತ್ತು ಅಮ್ಮನ ಮನೆ ಮುಂದೆ ಈಗ ಚೆನ್ನಾಗೈತ್ ನೋಡ್ ರಂಗೋಲಿ. ಹೌದಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ರಂಗೋಲಿ ಚೆನ್ನಾಗಿದೆ ಅಲ್ಲ? ರಂಗೋಲಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹೊರಗಡೆ ಕೆಲಸ ಅಂತೂ ಮುಗೀತು. ಈಗ ಒಳಕ್ ಹೋಗಿ ಆ, ರೊಟ್ಟಿ ಹಾಲು ಆ, ಪಲ್ಯ ಏನಾನ ಐತೆ ನೋಡೋಣ. ಪಲ್ಯ ಏನಾನ ಇದ್ರ ರೊಟ್ಟಿ ಮಾಡಿದ್ರಾಯ್ತು. ಆ, ಬೇಕಾದ್ರೆ ಇನ್ನು ಅಮ್ಮ ಎದ್ದೇಳೋದ್ ಲೇಟ್ ಅನ್ಸುತ್ತಾ, ಆಮೇಲೆ ಅಮ್ಮಗ ನನಗ ಚಾ ಮಾಡಿದ್ರಾಯ್ತು. ನಿನ್ನೆ ರಾತ್ರಿ ಅಡಿಗೆ ಮನ್ಯಾಗ ಬೆಂಡೆಕಾಯಿ ನೋಡಿದ್ನೆ, ಬೆಂಡೆಕಾಯಿ ರೊಟ್ಟಿ ಮಾಡಿದ್ರಾಯ್ತು. ಈಗ ಇನ್ನು ಅಮ್ಮ ಮಲಗ್ಯಾಳ ಅನ್ಸುತ್ತಾ, ಎಬ್ಸೋದು ಸಹ ಬೇಡ. ಹಾಗೆ ಅವು ಜಗ್ಗಿ ತಂದಂಗೈತಿ. ಹೂಕೋಸು, ಬೆಂಡೆಕಾಯಿ, ಟಮಟೆ ಹಣ್ಣು ಎಲ್ಲವೂ ಅದಾವ. ಇವತ್ತು ಬೆಂಡೆಕಾಯಿ ಮಾಡಿದ್ರಾಯ್ತು, ಬೆಂಡೆಕಾಯಿ ರೊಟ್ಟಿ ಮಾಡಿದ್ರಾಯ್ತು. ಈ ಫಸ್ಟು ಒಲೆ ಮೇಲೆ ಎಲ್ಲ ಕಸ ಬಳ್ದು, ಈ ಅಡಿಗೆ ಕೋಣೆ ಎಲ್ಲ ಕಸ ಬಳ್ದು, ಆಮೇಲೆ ಒಲೆಗೆ ಪೂಜೆ ಮಾಡಿ ಆಮೇಲೆ ಅಡಿಗೆ ಮಾಡಿದ್ರಾಯ್ತು. ಕಸನು ಬಳಿದಾಯ್ತು ಅಡಿಗೆ ರೂಮ್ನಾಗ. ಪೂಜೆ ಮಾಡಿದ್ರಾಯ್ತು. ಅಲ್ಲಿಗೆ ಪೂಜೆ ಮಾಡಿ ಅಡಿಗೆ ಮಾಡಕ್ ಕುಂತ್ರಾಯ್ತು. ಪೂಜೆ ಮಾಡೋದು ಆಯ್ತು. ಇವೆಲ್ಲ ಎತ್ತಿಟ್ಟು ಸ್ವಲ್ಪ ಚಹಾ ಮಾಡ್ಕೊಂಡ್ ಕುಡ್ದು ಆ, ರೊಟ್ಟೆ ಪಲ್ಯ ಮಾಡಿದ್ರಾಯ್ತು. ಚಹಾ ಕುಡಿತನ ಏನು ಕೆಲಸ ಮಾಡಂಗ ಅನ್ಸಲ್ಲ ನೋಡು. ಚಹಾ ಕುಡ್ದ ಮೇಲೆ ಹನ್ನೊಂದು ಗಂಟೆ ತನಕ ಕೆಲಸ ಅಲ್ಲ ಮಾಡ್ತೀವಿ. ಹ್ಮ್ ಚಹಾ ಕುಡಿದ್ರೂ ಹಸು ಕೂಡ ಆಗಲ್ಲ. ಅದಕ್ಕ ಫಸ್ಟ್ ಚಹಾ ಮಾಡಿ ಕುಡ್ದು ಹ್ಮ್ ರೊಟ್ಟೆ ಮಾಡಕ್ ಕುಂತ್ರ ಆಯ್ತು ಬಿಡು. ಹ್ಮ್ ಚಹಾ ಮಾಡಿದ್ದಂತ್ರ ಆಯ್ತು. ಇದ ಕಿಚನ್ ಮೇಲೆ ಹಂಚಿಟ್ರಾತು, ಕಾದನ ಕಾಯ್ತೈತಿ. ಆಮೇಲೆ ಬೆಂಡೆಕಾಯಿ ಹುರ್ಕೊಂಡ್ರಾತು, ಇಲ್ಲಾಂದ್ರೆ ರೊಟ್ಟೆನ ಮಾಡಿದ್ರಾತು. ಎರಡರ ಫಸ್ಟ್ ಒಂದ್ ಯಾವ್ದಾನ ಮಾಡಿ ಹ್ಮ್ ಅಡಿಗೆ ಮಾಡಿದ್ರಾಯ್ತು. ಚಹಾ ಕುಡಿಯತ್ಲೆ ಹಂಚು ಕಾಯ್ತೈತಿ, ರೊಟ್ಟಿ ಮಾಡಿಬಿಟ್ರಾಯ್ತು. ಚಹಾ ಕುಡ್ದಿದ್ದಾತು, ರೊಟ್ಟಿ ಮಾಡಿ ಪಲ್ಯ ಮಾಡಿ ಚಹಾ ಕುಡಿಯಕ ಅಮ್ಮನ ಎಬ್ಬಿಸಿದ್ರಾತು. ಆ, ಅಮ್ಮ ಇದ್ದಂಗ ಕಾಣ್ತೈತೆ, ಅಲ್ಲೇ ಹೊರಗೆ ಹೋಗ್ಯಾಳ ಅನ್ಸ್ತೈತೆ, ಸೌಂಡ್ ಮಾಡಕತ್ತಾಳ. ಆ, ಅಮ್ಮ ಒಳಗ್ ಬರತ್ತೆ ರೊಟ್ಟಿ ಒಂದೆರಡು ರೊಟ್ಟಿ ಮಾಡಿ ಹ್ಮ್, ಬೆಂಡೆಕಾಯಿ ಮಾಡ್ಬಿಟ್ರ ಆಯ್ತು. ಹಿಟ್ಟೆಲ್ಲ ಚೆನ್ನಾಗಿ ಕಲ್ಸ್ಕೊಂಡೆ, ಜಿಗಿ ಐತಿ, ಹ್ಮ್, ಬಡ ಬಡನ ಆತಾವ ರೊಟ್ಟಿ. ಹ್ಮ್, ಬಡ ಬಡ ಮಾಡಿದ್ರ ಆಯ್ತು.
ಅವ್ವ ಯಾಕ ಮಿಷಿನ್ಗೆ ಹೋಗಿ ಹಿಟ್ಟು ಬೇಸಕ್ಕೆ ಬಂದಾಳ, ರೊಟ್ಟಿ ಬಡ ಬಡ ಹಾಕತ್ತ ನೋಡು. ನಮ್ಮೂರಾಗು ಹಾಕ್ತಾರ, ಜುರಿನ ಇರಲ್ಲ. ಈ ಕಡೆ ಮಾಡಕತ್ತಿದ್ರ ಆ ಕಡೆ ಮೂಗು ಸೀಳ್ತಾವ, ಈ ಕಡೆ ಮಾ ಬೇಸ್ ಮಾಡಿದ್ರ ಆ ಕಡೆ ಸೀಳ್ತಾವ. ಇಲ್ಲಿ ನೋಡ ಅವನ ಮನೆಗೆ ಎಷ್ಟು ಚಂದ ಬಂದು ರೊಟ್ಟಿ. ಉಶ್ಶಪ್ಪ, ರೊಟ್ಟಿ ಮಾಡತ್ಲೆ ಸಾಕ್ ಸಾಕಾಗಿ ಹೋತು. ಹ್ಮ್, ಇಷ್ಟು ಬೆಳಗ್ಗೆನ ಇಂಥ ಉಂಬ್ರ ಐತ್ ನೋಡ್. ರೊಟ್ಟಿ ಮಾಡತ್ಲೆ ಮೈ ತುಂಬೆಲ್ಲ ನೀರ್ ಇಳಿದು ಹೋದು. ಬೆಂಡೆಕಾಯಿ ಒಂದ್ ಮಾಡಿದ್ರ ಅಡಿಗೆ ಮಾಡೋದ ಮುಗ್ದೋತೈತೆ ಯವ್ವ. ಅಡಿಗೆ ಮಾಡಿ ಹೊರಗೆ ಹೋಗಿ ಕುಂದಿರ್ತೀನಿ. ಎಲ್ಲ ಮೈ ಎಲ್ಲ ಹಿಂಗೆಲ್ಲ ತೊಯ್ದೋಗ್ಯಾವ ಬೆವತ್ತು ಬೆವತ್ತು ಬೆವತ್ತು. ಮುಂಜ್ ಮುಂಜಾನೆ ಇಂಥ ಬ ಇದಿದ್ರ ಹೆಂಗ ಯವ್ವ. ಇವತ್ತು ಮಳೆ ಅಂತ ಬರ್ತೈತ್ ಬಿಡು, ಇಂಥ ಉಂಬ್ರ ಐತಿ ಇವತ್ತು. ಎದಕ್ಕೆ ಅವ್ವ ನಾ ಬರ್ತಂತಂದು ಇಂಥ ಪರಿ ಕಾಗೆಡ್ಡಿ ಶಾಂತಿ ಮಾಡೈತೇನ್? ಹ್ಮ್ ಹೆಂಗ ನಾ ಬೆಂಡೆಕಾಯಿ ಜಗ್ಗಿದಾವ, ಅರ್ಧ ಮಾಡಿ ಅರ್ಧ ಉಳಿಸಿದ್ರ ಆತು. ಇನ್ನೊಂದ್ ಎರಡು ದಿನ ಬಿಟ್ಟು ಮಾಡಕ್ ಬರ್ತೈತಿ. ನಾವ ಇಬ್ರ ಇರೋದಲ್ಲ, ಅವು ಹೆಂಗನ ಜಾಸ್ತಿ ಆತಾವ. ಒಂದ್ ಒಂದ್ ದಿವ್ಸ ಮಾಡಿ ಒಂದ್ ದಿವ್ಸ ಉಳಿಸಿದ್ರ ಆಯ್ತು. ಬೆಂಡೆಕಾಯಿನೂ ಕೊಯ್ದಿದ್ದಾತು. ಸ್ವಲ್ಪ ಹುರಿದು ಇದಕ್ಕೇನೇನು ಹೆಚ್ಚಬೇಕು ಮಿಕ್ಸಿ ಹಾಕ್ಕೊಂಬಂದು ಬೆಂಡೆಕಾಯಿ ಮಾಡು ಅಂದ್ರ ಇವತ್ತಿನ ಅಡಿಗೆ ಮುಗ್ದ ಹೋತು. ಬೆಂಡೆಕಾಯಿ ಇಲ್ಲೇ ಇರ್ಲು, ಇದಕ್ಕೆ ಬೇಕಾದ ಹೆಚ್ಚನ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಆಮೇಲೆ ಹೆಂಗ ಮಾಡಕ್ ಬರ್ತೈತಿ ಬಡ ಬಡ. ಹೆಚ್ಚ ಎಲ್ಲ ಮಿಕ್ಸಿ ಹಾಕ್ಕೊಂಬಂದೆ. ಅದೇ ಎಟ್ಟತ್ ಮಾಡೋದು ಬೆಂಡೆಕಾಯಿ ಬಡ ಬಡ ಮಾಡಿದ್ರೆ ಆಯ್ತು. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಹೆಚ್ಚ ಬೆಂಡೆಕಾಯಿ ಹಾಕಿ ತಿರಿಬಿಟ್ರೆ ಬೆಂಡೆಕಾಯಿ ಆಗುತ್ತೆ. ಅಮ್ಮಗೆ ಚಾ ಕೊಟ್ಟು ಬಂದ್ರೆ ಆತು. ಹ್ಮ್ ಬೆಂಡೆಕಾಯಿ ಮಾಡೋದೊಂದಾತು. ಅಮ್ಮಗ ಚಾ ಮಾಡಿ ಮಾಡಿನೆಲ್ಲ ಇನ್ನೊಂದ್ ಸ್ವಲ್ಪ ಕಾಸಿ ಅಮ್ಮ ಕೊಟ್ಟು ಬಂದ್ರಾತು. ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.